ಸಂವಿಧಾನ ಅಂಗೀಕಾರಗೊಂಡು ಎಪ್ಪತ್ತೈದು ವರ್ಷ ಪೂರ್ಣಗೊಂಡ ಹಿನ್ನೆಲೆಯಲ್ಲಿ ಕಳೆದ ಜನವರಿ ಇಪ್ಪತ್ತಾರರಿಂದ ಆರಂಭವಾಗಿರುವ ಸಂವಿಧಾನ ಜಾಗೃತಿ ಜಾಥಾ ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನಲ್ಲಿ ಫೆಬ್ರವರಿ ಆರರಿಂದ ಹತ್ತರ ತನಕ ತಾಲೂಕಿನ ಪ್ರತಿ ಗ್ರಾಮ ಪಂಚಾಯಿತಿಗಳಿಗೆ ಸಂವಿಧಾನ ಜಾಗೃತಿ ಜಾಥಾ ಸಾಗ್ತಾ ಇದ್ದು, ತಾಲೂಕಿನ ಆರಿಕುಂಟೆ, ನೆಲವಂಕಿ, ಜೆ ತಿಮ್ಮಸಂದ್ರ, ಮಾಸ್ತೇನಹಳ್ಳಿ, ದಲಸನೂರು, ಚಲ್ದಿಗಾನಹಳ್ಳಿ ಗ್ರಾಮಗಳಿಗೆ ಆಗಮಿಸಿತು. ಜಾಥಾ ಆಗಮಿಸುತ್ತಿದ್ದಂತೆ ಮೆರವಣಿಗೆಗೆ ವಿವಿಧ ವಾದ್ಯಗಳೊಂದಿಗೆ ಮಹಿಳೆಯರು ಕಳಶಗಳನ್ನು ಹೊತ್ತು ಪ್ರತಿ ಗ್ರಾಮ ಪಂಚಾಯಿತಿ ಗ್ರಾಮಗಳಲ್ಲಿ ಸ್ವಾಗತಿಸಿದ್ರೆ ಹಾಗೂ ರಥಕ್ಕೆ ಶಾಲಾ ವಿದ್ಯಾರ್ಥಿಗಳು ಪುಷ್ಪ ನಮನಗಳಿಂದ ಅದ್ಧೂರಿಯಾಗಿ ಸ್ವಾಗತಿಸಿದ್ರು. ಇನ್ನು ಕಾರ್ಯಕ್ರಮದ ಕುರಿತು ಮಾತನಾಡಿದ ಕೋಲಾರ ಜಿಲ್ಲಾ ಜಂಟಿ ನಿರ್ದೇಶಕರಾದ ಶ್ರೀನಿವಾಸ್, ಸಂವಿಧಾನದ ಮಹತ್ವ ಹಾಗೂ ಮೌಲ್ಯಗಳ ಕುರಿತು ಜಾಗೃತಿ ಮೂಡಿಸೋದು ಮತ್ತು ರಾಷ್ಟ್ರೀಯ ಏಕತೆಯನ್ನು ಎತ್ತಿ ಹಿಡಿಯುವ ಉದ್ದೇಶದಿಂದ ಜಾಗೃತಿ ಜಾಥಾ ನಡೀತಿದೆ. ಸಂವಿಧಾನದ ಮಹತ್ವ ಹಾಗೂ ದೇಶದ ಜನತೆಗೆ ಸಂವಿಧಾನ ನೀಡಿರುವ ಹಕ್ಕುಗಳ ಕುರಿತಂತೆ ರಾಜ್ಯದ ನಾಗರಿಕರು, ಮಹಿಳೆಯರು, ಯುವ ಜನರಿಗೆ, ವಿದ್ಯಾರ್ಥಿಗಳಿಗೆ ಅರಿವು ಮೂಡಿಸುವ ವಿಭಿನ್ನ ಕಾರ್ಯಕ್ರಮ ಇದಾಗಿದೆ ಅಂತ ವಿವರಿಸಿದ್ರು.
ಎರಡು ವರ್ಷ ಹನ್ನೊಂದು ತಿಂಗಳು ಹದಿನೆಂಟು ದಿವಸ ಕಾಲ ಅವರು ಓಡಾಡಿ ಈ ಒಂದು ಸಂವಿಧಾನವನ್ನು ನಮಗೆ ಕೊಟ್ಟಿದ್ದಾರೆ. ಈ ಒಂದು ಸಂವಿಧಾನವನ್ನು ನಾವು ಯಾವ ರೀತಿಯಾಗಿ ಉಪಯೋಗಿಸಿಕೊಳ್ಳಬೇಕು ಅಂತ ಅಂದ್ಬಿಟ್ಟು ನಿಮ್ಮ ಎಲ್ಲರಲ್ಲಿ ಬೇರೆ ಬೇರೆ ಕೆಟ್ಟ ಕೆಟ್ಟ ಒಂದು ಕೆಲಸಕ್ಕೆ ಉಪಯೋಗಿಸ್ತೀರ, ಒಳ್ಳೆಯ ಕೆಲಸಕ್ಕೆ ಉಪಯೋಗಿಸಬೇಕು ಅಂತ ಅಂದ್ಬಿಟ್ಟು ತಮ್ಮೆಲ್ಲರಲ್ಲಿ ಮನವಿ ಮಾಡ್ತೀನಿ.
ಸಂವಿಧಾನ ಅಂತಕ್ಕಂಥದ್ದು ಈ ದೇಶದಲ್ಲಿ ಏನು ನಮ್ಮ ಭಾರತ, ಅಖಂಡ ಭಾರತ ಇದೆ, ನೂರ ನಲವತ್ತು ಕೋಟಿ ಜನಸಂಖ್ಯೆ ಇದೆ. ಈ ಜನಸಂಖ್ಯೆ ಅದು ಯಾವುದೇ ಜಾತಿ, ಮತ, ಧರ್ಮ, ವರ್ಗ, ಭೇದ ಯಾವುದೂ ಇಲ್ಲ. ಅದಕ್ಕೆ ಇಡೀ ಎಷ್ಟು ಜಾತಿಗಳು ಮತಗಳು ಇದೆಯೋ ದೇಶದಲ್ಲಿ, ನಮ್ಮ ದೇಶದಲ್ಲಿ ಬೇರೆ ಬೇರೆ ದೇಶಗಳಲ್ಲಿ ಕೆಲವು ದೇಶಗಳಲ್ಲಿ ಕೆಲವೊಂದು ವರ್ಗಗಳು ಮಾತ್ರ ಇರ್ತಕ್ಕಂಥದ್ದು. ಈಗ ಅರಬಿಕ್ ಕಂಟ್ರಿ ದೇಶಗಳಲ್ಲಿ ಹೋದ್ರೆ ಅಲ್ಲಿ ಬರೀ ಮುಸಲ್ಮಾನರು ಮಾತ್ರ ಇರ್ತಕ್ಕಂಥದ್ದು, ಕೆಲವು ದೇಶಗಳಲ್ಲಿ ಬರೀ ಕ್ರೈಸ್ತರು ಇರ್ತಕ್ಕಂಥದ್ದು, ಕೆಲವು ದೇಶಗಳಲ್ಲಿ ಬುದ್ಧಿಸ್ಟ್ ಇರ್ತಕ್ಕಂಥದ್ದು, ಹೀಗೆ ಬೇರೆ ಬೇರೆ ದೇಶಗಳಲ್ಲಿ ಒಂದು ವರ್ಗ ಒಂದೊಂದು ಪಂಗಡ ಇರ್ತಕ್ಕಂಥದ್ದು. ಆದರೆ ನಮ್ಮ ದೇಶದಲ್ಲಿ ಹಿಂದೂ, ಪಾರ್ಸಿ, ಬೈಬ, ಮುಸಲ್ಮಾನರು, ಕ್ರೈಸ್ತರು, ಮತ್ತೆ ಸಾಕಷ್ಟು ಜೈನರು, ಬುದ್ಧರು, ಎಲ್ಲಾ ಧರ್ಮಗಳು ಕೂಡ ನಮ್ಮ ದೇಶದಲ್ಲಿ ಜನಸಂಖ್ಯೆ ಇದ್ದಾರೆ. ಯಾರು ಯಾವುದೇ ಧರ್ಮ ಆಗಲಿ, ಈ ಸಂವಿಧಾನ ಅಂತಕ್ಕಂಥದ್ದು ನೂರ ನಲವತ್ತು ಕೋಟಿ ಜನಸಂಖ್ಯೆಗೆ ಅನ್ವಯಿಸತಕ್ಕಂಥದ್ದು. ಪ್ರತಿಯೊಬ್ಬರಿಗೂ ಕೂಡ ಊಟ ವಸತಿ ಇಲ್ಲದೆ ಅಥವಾ ಮಾತಾಡಲಿಕ್ಕೆ ಸ್ವಾತಂತ್ರ್ಯ ಇಲ್ಲದೆ ಯಾರು ಕೂಡ ನೊಂದುಕೊಂಡು ಹುಟ್ಟಿರ್ತಕ್ಕಂಥ ಪ್ರತಿ ಮನುಷ್ಯರು ಸಾಯಬಾರದು, ಎಲ್ಲರಿಗೂ ಹಕ್ಕುಗಳಿರಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಸಂವಿಧಾನವನ್ನು ರಚನೆ ಮಾಡಿರ್ತಕ್ಕಂಥದ್ದು. ದಯವಿಟ್ಟು ಇಂದಿನಿಂದ ಯಾವುದೇ ಕಾರಣಕ್ಕೂ ನಿಮ್ಮಲ್ಲಿರ್ತಕ್ಕಂಥ ಸಣ್ಣ ತಪ್ಪು ಪರಿಕಲ್ಪನೆಯನ್ನು ಬಿಡಬೇಕು. ಮಕ್ಕಳಿಗೆ ಸಂವಿಧಾನವನ್ನು ತಿಳ್ಕೊಳ್ಳಿ, ನಮಗೂ ಹೇಳಿ ಅಂತ ಹೇಳಿ ನೀವು ಪ್ರಯತ್ನ ಪಟ್ಟರೆ ಏನು ಸಂವಿಧಾನ ಅಂತಕ್ಕಂಥದ್ದು ಒಂದೇ. ನಮ್ಮ ಸತೀಶನು ಹೇಳೋರು ಕಾನೂನು ಪುಸ್ತಕ ಅಂತಕ್ಕಂಥದ್ದು.
ಏ ನಾನು ಎಲ್ಲ ಕಡೆ ಹೇಳ್ತಾ ಇರ್ತೀನಿ, ಜಂಗಲ್ಲ ಅಂತ ಹೇಳ್ತೀವಿ. ಯಾಕೆ ನಾನು ಜಂಗಲ್ಲ ಅಂತ ಹೇಳಿದ್ರೆ, ಜಂಗಲ್ ಅಂದ್ರೆ ಕಾಡು. ಅರಣ್ಯ ಪ್ರದೇಶದಲ್ಲಿ ಅಲ್ಲಿ ಬಲಿಷ್ಠವಾದ ಪ್ರಾಣಿಗಳು ಇರ್ತವೆ. ಸಿಂಹ, ಹುಲಿ, ಚಿರತೆ, ಕರಡಿ, ಆನೆ, ಅವುಗಳದೇ ರಾಜ್ಯಭಾರ. ಆ ದೊಡ್ಡ ಪ್ರಾಣಿಗಳ ಹತ್ರ ಯಾವುದು ಚಿನ್ನ ಚಿಕ್ಕ ಪ್ರಾಣಿಗಳು ಹೋಗಿ ಬದುಕಕ್ಕಾಗಲ್ಲ. ಹಾಗೆ ಈ ಸಂವಿಧಾನ ಇಲ್ಲ ಅಂತ ಹೇಳಿದ್ರೆ ನಮ್ಮದು ಕೂಡ ಅದೇ ಇರ್ತಾ ಇತ್ತು. ಹಾಗಾಗಿ ಈ ಸಂವಿಧಾನ ಕಾನೂನು ಅಂತಕ್ಕಂಥದ್ದು, ಕಾನೂನುಗಳ ಚೌಕಟ್ಟು ಅಂತಕ್ಕಂಥದ್ದು, ನ್ಯಾಯಾಂಗ, ರಾಜ್ಯಾಂಗ, ಕಾರ್ಯಾಂಗ ಅಂತಕ್ಕಂಥದ್ದು, ಈ ಮೂರು ಕೂಡ ಪ್ರತಿನಿತ್ಯ ಕೂಡ ನಾವು ಹೇಳ್ತೀವಿ. ನಾವು ಏನು ನ್ಯಾಯಾಂಗ ಅಂತಕ್ಕಂಥ ಕೋರ್ಟು ಕಚೇರಿಗಳು ಅಂತಕ್ಕಂಥದ್ದು, ಶಾಸಕಾಂಗ ಅಂತಕ್ಕಂಥ ನಮ್ಮ ಜನಪ್ರತಿನಿಧಿಗಳು ಪ್ರೈಮ್ ಮಿನಿಸ್ಟರ್ ಇಂದ ಹಿಡಿದು ಎಂ ಎಲ್ ಎಗಳಿಂದ ಹಿಡಿದು ಎಂ ಪಿಗಳಿಂದ ಹಿಡಿದು ಅವರು ನಮ್ಮ ಜನಕ್ಕೆ ಯಾವ ಕಾನೂನು ಮಾಡಿದ್ರೆ ಅದು ಸರಿ ಹೋಗುತ್ತೆ, ನಾವು ಯಾವ ರೀತಿ ಜನ ಹಸಿವಿನಿದೆ ಅಂತ ಸಾಹಿತ್ಯ ರೀತಿಯಲ್ಲಿ ಅವ್ರಿಗೆ ಒಳ್ಳೆ ಊಟ ಊಟ ಕೊಡಬೇಕು, ಅವ್ರಿಗೆ ವಸತಿಯನ್ನು ಕಲ್ಪಿಸಬೇಕು, ಈ ರೀತಿ ಅವರು ಶಾಸನಗಳು ಮಾಡ್ತಕ್ಕಂಥದ್ದು. ಮತ್ತೆ ನಮ್ಮ ಕಾರ್ಯಾಂಗ ಅಂತಕ್ಕಂಥ ಅಧಿಕಾರಿ ವರ್ಗ, ನಾವು ಏನು ಶಾಸಕಾಂಗ ಮಾಡ್ತಕ್ಕಂಥ ಏನು ರೀತಿ ನಿಯಮಗಳನ್ನ ಅವುಗಳನ್ನು ಹೇಗೆ ಜನಗಳಿಗೆ ಮುಟ್ಟಿಸಬೇಕು ಅಂತಕ್ಕಂಥ ಮಾಡ್ತಕ್ಕಂಥದ್ದು, ಇವೆಲ್ಲ ಕೂಡ ಇರ್ತಕ್ಕಂಥದ್ದು ಆ ಸಂವಿಧಾನದಲ್ಲಿ. ಇವತ್ತು ಪ್ರಧಾನಮಂತ್ರಿ ಆಗ್ಬೋದು, ರಾಷ್ಟ್ರಪತಿ ಆಗ್ಬೋದು, ಎಂ ಪಿಗಳಾಗ್ಬೋದು, ಎಂ ಎಲ್ ಎಗಳಾಗ್ಬೋದು, ನಾವು ಅಧಿಕಾರಿ ನೌಕರರಾಗ್ಬೋದು, ಗ್ರಾಮ ಪಂಚಾಯತ್ ಅಧ್ಯಕ್ಷರಾಗ್ಬೋದು, ಉಪಾಧ್ಯಕ್ಷರಾಗ್ಬೋದು, ಸದಸ್ಯರಾಗ್ಬೋದು, ಈ ಎಲ್ಲರೂ ಕೂಡ ಹುಟ್ಟಿರ್ತಕ್ಕಂಥದ್ದು ಅದರ ಅಡಿಯಲ್ಲಿ ಸಂವಿಧಾನದಲ್ಲಿ. ಹಾಗಾಗಿ ಇದರಲ್ಲಿ ಏನು ಯಾರಿಗಾದ್ರೂ ಒಂದು ಬೇರೆ ಇದೇನು ಇಲ್ಲ, ಸದಸ್ಯರಾಗಿರ್ಬೇಕಂದ್ರೆ ಸಂವಿಧಾನದ ಅಡಿಯಲ್ಲೇ ಆರಿಸ್ಬರ್ತಕ್ಕಂಥದ್ದು. ನಾನು ಇವತ್ತು ಕೆಲಸಕ್ಕೆ ಸೇರ್ಬೇಕು, ಸಂವಿಧಾನದ ಅಡಿಯಲ್ಲೇ ಕೆಲಸ ಕಾರ್ಯ ಬದುಕ್ತಕ್ಕಂಥದ್ದು. ಪ್ರತಿಯೊಬ್ಬರು ಕೂಡ ಆ ಸಂವಿಧಾನದಲ್ಲಿ ಪಾಲು ಪಾಲು ಅಂತಕ್ಕಂಥದ್ದು. ಆ ಕಾನೂನುಗಳ ಕಟ್ಟಳೆಗಳನ್ನು ಯಾರು ಸರಿಯಾದ ರೀತಿಯಲ್ಲಿ ಅರ್ಥ ಮಾಡ್ಕೊಳ್ತಾರೋ, ಯಾರು ಅದನ್ನು ಮನಗಾಣ್ತಾರೋ ಅವರಿಗೆ ಈ ದೇಶದಲ್ಲಿ ಪ್ರಶ್ನೆ ಮಾಡ್ತಕ್ಕಂಥ ಹಕ್ಕು, ನಿರ್ಭೀತಿಯಿಂದ ಬದುಕ್ತಕ್ಕಂಥ ಧೈರ್ಯ ತನ್ನಷ್ಟಕ್ಕೆ ತಾನೇ ಬರುತ್ತೆ.